ನಮ್ಮ ರಾಜ್ಯದಲ್ಲಿ Corona ಬಂದಂತಹ ಸಂದರ್ಭದಲ್ಲಿ ಪ್ರತಿ ಒಂದು ವಿಚಾರದಲ್ಲೂ ಕೂಡ ಸುಲಿಗೆ ದಂಧೆ ನಡೀತಾ ಇರುವಂತದ್ದನ್ನ ತೋರಿಸ್ತಾನೆ ಇದ್ವಿ. ನಿಮ್ಗೆಲ್ರಿಗೂ ಕೂಡ ಗೊತ್ತಿದೆ ಯಾವ್ಯಾವ ರೀತಿಯಾಗಿ ಸುಲಿಗೆಯನ್ನ ಮಾಡ್ಲಾಗ್ತಾ ಇದೆ, ದಂಧೆಯನ್ನ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಕೊರೋನಾದಂತಹ ಸಂಕಷ್ಟದ ಸಂದರ್ಭದಲ್ಲೂ ಕೂಡ ಲೂಟಿಗಿಳಿದು ಬಿಟ್ಟಿದ್ದಾರೆ ಅಂತ. ಪ್ರಮುಖವಾಗಿ I C you, oxygen ವ್ಯವಸ್ಥೆ, ಬೆಡ್ನ ವ್ಯವಸ್ಥೆ, ಅದರ ಜೊತೆಗೆ ಔಷಧಿಗಳ ವಿಚಾರಕ್ಕೆ ಸಂಬಂಧಪಟ್ಟಂತೆ ದಂಧೆ, ಇನ್ನೂ ಪ್ರಮುಖವಾಗಿ ಆಂಬುಲೆನ್ಸ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ದೊಡ್ಡ ಮಟ್ಟದಲ್ಲೇ ಸುಲಿಗೆ ಆಗ್ತಾ ಇತ್ತು. ಅದ್ರ ಬಗ್ಗೆ ನಿರಂತರವಾಗಿ ನಾವು ವರದಿಯನ್ನ ಪ್ರಸಾರ ಮಾಡಿದ್ವಿ. ಈಗ News eighteen ವರದಿ ಬಳಿಕ ಎಚ್ಚೆತ್ತಂತೆ ಕಾಣಿಸ್ತಾ ಇದೆ ಸರ್ಕಾರ. ಖಾಸಗಿ ಆಂಬುಲೆನ್ಸ್ಗಳಿಗೆ ದರವನ್ನ ನಿಗದಿ ಮಾಡಲಾಗ್ತಾ ಇದೆ. ಇದು News eighteen ವರದಿಯ big impact story. News eighteen ವರದಿ ಬಳಿಕ ಇಲ್ಲಿ ಪ್ರಮುಖವಾಗಿ ನಾವು ನಿರಂತರವಾಗಿ ಅಭಿಯಾನ ಮಾಡಿದ ಬಳಿಕ ಸರ್ಕಾರ ಎಚ್ಚೆತ್ತುಕೊಂಡಿದೆ. ಆ ಖಾಸಗಿ ಆಂಬುಲೆನ್ಸ್ಗಳಲ್ಲಿ ಯಾವ್ಯಾವ ರೀತಿಯಾಗೆಲ್ಲ ಸುಲಿಗೆ ಮಾಡ್ಲಾಗ್ತಾ ಇದೆ ಅನ್ನೋದನ್ನ ತೋರಿಸ್ತಾ ಇದ್ವಿ. ಜಸ್ಟ್ ಎರಡ್ ಮೂರು ಕಿಲೋಮೀಟರ್ ಇರುವಂತ ಆಸ್ಪತ್ರೆಗೆ ಕರೆದುಕೊಂಡು ಹೋಗ್ಲಿಕ್ಕೂ ಕೂಡ ಹದಿನೈದು ಸಾವಿರ, ಇಪ್ಪತ್ತು ಸಾವಿರ, ಇಪ್ಪತ್ತೈದು ಸಾವಿರ ಹೇಳಲಿಕ್ಕೆ ಆಗೋದಿಲ್ಲ. ಈ ರೀತಿಯಾಗೆಲ್ಲ ಪ್ಯಾಕೇಜ್ಗಳನ್ನ ಫಿಕ್ಸ್ ಮಾಡ್ಕೊಂಡ್ಬಿಟ್ಟಿದ್ರು ಆಂಬುಲೆನ್ಸ್ನವರು. ಸೊ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿಯಾಗಿ ಸುಲಿಗೆ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಸ್ಟಿಂಗ್ ಆಪರೇಷನ್ ಅನ್ನ ಕೂಡ ಮಾಡಲಾಗಿತ್ತು. ಅದರಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಾ ಇತ್ತು ಎಷ್ಟು ದೊಡ್ಡ ಮಟ್ಟದಲ್ಲಿ ಸುಲಿಗೆಯನ್ನ ಮಾಡ್ತಾ ಇದ್ದಾರೆ ಅಂತ. ನಾ ಹತ್ತು ಕಿಲೋಮೀಟರ್ ದೂರಕ್ಕೆ ಈಗ ಒಂದೂವರೆ ಸಾವಿರ ರೂಪಾಯಿ ದರವನ್ನ ನಿಗದಿ ಮಾಡ್ಲಾಗ್ತಾ ಇದೆ. ಸರ್ಕಾರ ದರವನ್ನ ನಿಗದಿ ಮಾಡ್ತಾ ಇರುವಂತದ್ದು. ಅದಕ್ಕಿಂತ ಹೆಚ್ಚಿದ್ರೆ, ಅಂದ್ರೆ ಹತ್ತು ಕಿಲೋಮೀಟರ್ಗಿಂತ ಹೆಚ್ಚಿದ್ರೆ ನೂರ ಇಪ್ಪತ್ತು ರೂಪಾಯಿ, ಒಂದ್ ಕಿಲೋಮೀಟರ್ ಎಕ್ಸ್ಟ್ರಾ ಆದ್ರೆ ನೂರ ಇಪ್ಪತ್ತು ರೂಪಾಯಿಯನ್ನ ಎಕ್ಸ್ಟ್ರಾ ಚಾರ್ಜ್ ಮಾಡ್ಬೋದು. ಇನ್ನ ವೆಯ್ಟಿಂಗ್ ಚಾರ್ಜ್ ಅನ್ನ ಕೂಡ ಫಿಕ್ಸ್ ಮಾಡಿದ್ದಾರೆ. ಗಂಟೆಗೆ ಇನ್ನೂರು ರೂಪಾಯಿ ವೆಯ್ಟಿಂಗ್ ಚಾರ್ಜ್ ಅನ್ನ ಫಿಕ್ಸ್ ಮಾಡಿರುವಂತದ್ದು. ನಾ ಇಲ್ಲಿ ಪ್ರಮುಖವಾಗಿ ಮಾಮೂಲಿ ಇರುವಂತ ಆಂಬುಲೆನ್ಸ್ಗಳಿಗೆ ಈ ರೇಟು, ಮಾಮೂಲಿ ಇರುವಂತ ಆಂಬುಲೆನ್ಸ್ಗಳಿಗೆ ಜಸ್ಟ್ ಈಗ ಹೇಳ್ತಾ ಇದ್ದೆ ಹತ್ತು ಕಿಲೋಮೀಟರ್ಗೆ ಒಂದೂವರೆ ಸಾವಿರ ರೂಪಾಯಿಯನ್ನ ಫಿಕ್ಸ್ ಮಾಡಿರುವಂತದ್ದು. ಇನ್ನ ಆಕ್ಸಿಜನ್ ಸೌಲಭ್ಯ ಇರುವಂತ ಆಕ್ಸಿಜನ್ಗಳಿಗೆ ಎರಡ್ ಸಾವಿರ ರೂಪಾಯಿಯನ್ನ ನಿಗದಿ ಮಾಡಿದ್ದಾರೆ. ಹತ್ತು ಕಿಲೋಮೀಟರ್ಗೆ ಎರಡು ಸಾವಿರ ರೂಪಾಯಿ ಬಳಿಕ ಪ್ರತಿ ಕಿಲೋಮೀಟರ್ಗೆ ನೂರ ಇಪ್ಪತ್ತು ರೂಪಾಯಿ ಎಕ್ಸ್ಟ್ರಾ ಚಾರ್ಜ್ ಮಾಡಲಾಗುತ್ತೆ ಹತ್ತು ಕಿಲೋಮೀಟರ್ ಆದ್ಮೇಲೆ. ನಾ ವೆಯ್ಟಿಂಗ್ ಚಾರ್ಜ್ ಈ ಆಕ್ಸಿಜನ್ ಬುಲೆನ್ ಆಕ್ಸಿಜನ್ ಇರುವಂತ ಆಂಬುಲೆನ್ಸ್ಗಳಲ್ಲಿ ಇನ್ನೂರ ಐವತ್ತು ರೂಪಾಯಿ ದರವನ್ನ ಫಿಕ್ಸ್ ಮಾಡಲಾಗ್ತಾ ಇದೆ. ನಾ ರೋಗಿಗಳ ಸುಲಿಗೆಗೆ ಇಳ್ದಂತ ಆಂಬುಲೆನ್ಸ್ನವರು ಅದ್ರ ಬಗ್ಗೆ ವರದಿಯನ್ನ ನಿರಂತರವಾಗಿ ಪ್ರಸಾರ ಮಾಡಲಾಗಿತ್ತು. ಆಸ್ಪತ್ರೆ ಮತ್ತೊಂದ್ ಕಡೆ ಅಂತ್ಯಕ್ರಿಯೆ ಸ್ಥಳಕ್ಕೆ ಸಾವಿರಾರು ಗಟ್ಲೆ ದರವನ್ನ ಫಿಕ್ಸ್ ಮಾಡಿ ಅದಕ್ಕೆ ಒಂದು ಪ್ಯಾಕೇಜ್ ಅನ್ನ ಫಿಕ್ಸ್ ಮಾಡ್ಕೊಂಡ್ಬಿಟ್ಟಿದ್ರು. ಯಾವ ರೀತಿಯಾಗಿ ಸುಲಿಗೆ ಮಾಡ್ಲಾಗ್ತಾ ಇದೆ, ಎಷ್ಟೆಷ್ಟು ದರವನ್ನ ಫಿಕ್ಸ್ ಮಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ನಿರಂತರವಾಗಿ ವರದಿಯನ್ನ ಪ್ರಸಾರ ಮಾಡಿದ್ವಿ. ವಿಸ್ತೃತವಾದಂತ ವರದಿಯನ್ನ ಪ್ರಸಾರ ಮಾಡಲಾಗಿತ್ತು News eighteen ಅಲ್ಲಿ. ಆಸ್ಪತ್ರೆ ದೂರ ಕಡಿಮೆ ಇದ್ದರೂ ಕೂಡ, ಒಂದ್ ಕಡೆ ದೂರ ಇದ್ರು ಅಷ್ಟೇ, ಕಡಿಮೆ ಇದ್ರು ಕೂಡ ಅಷ್ಟೇ, ಮಿನಿಮಮ್ ಅಂದ್ರು ಒಂದ್ ಹದಿನೈದು ಇಪ್ಪತ್ತು ಸಾವಿರ ರೂಪಾಯಿ ಮೇಲಂತೂ ಸುಲಿಗೆಯನ್ನ ಮಾಡುವಂತ ಕೆಲಸ ಆಗ್ತಾ ಇತ್ತು. ಸಾವಿರಾರು ರೂಪಾಯಿಯನ್ನ ಇಸ್ಕೊಳ್ತಾ ಇದ್ರು. ಸೊ ಈಗ ಆ ಒಂದು ನಿಟ್ಟಿನಲ್ಲಿ ಸರ್ಕಾರ ಕಣ್ಬಿಟ್ಟಿದೆ. ಈಗ ಆ ಒಂದು ಆಂಬುಲೆನ್ಸ್ಗಳಿಗೆ ಏನ್ ಸುಲಿಗೆಯನ್ನ ಮಾಡ್ಲಾಗ್ತಾ ಇತ್ತು ಅದಕ್ಕೊಂದು ದರವನ್ನ ಫಿಕ್ಸ್ ಮಾಡ್ಲಾಗ್ತಾ ಇದೆ. ವೆಯ್ಟಿಂಗ್ ಚಾರ್ಜ್ ಗಂಟೆಗೆ ಸಾವಿರ ರೂಪಾಯಿ ಎಲ್ಲ ಕೇಳ್ತಾ ಇದ್ರು ವೆಯ್ಟಿಂಗ್ ಚಾರ್ಜ್ ಅನ್ನ, ಈಗ ಅದನ್ನ ಇನ್ನೂರು ರೂಪಾಯಿಗೆ ಇಳಿಸಿದ್ದಾರೆ. ಆಂಬುಲೆನ್ಸ್ಗಳ ಕರಾಳ ದಂಧೆಯನ್ನ ಬಿಚ್ಚಿಟ್ಟಿತ್ತು News eighteen ವರದಿಯಲ್ಲಿ, ಅದರಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಾ ಇತ್ತು. ಸೊ ಅಂತೂ ಇಂತೂ ರಾಜ್ಯ ಸರ್ಕಾರ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿಯಾಗಿ ಬ್ರೇಕ್ ಹಾಕಬೇಕು ಅನ್ನುವಂಥ ನಿಟ್ಟಿನಲ್ಲಿ ಸಭೆಗಳನ್ನ ಕೂಡ ಮಾಡಿದ್ರು. ಈಗ ಅಂತಿಮವಾಗಿ ನಿರ್ಧಾರಕ್ಕೆ ಬಂದಿದ್ದಾರೆ ಎಷ್ಟೆಷ್ಟು ರೇಟ್ ಅನ್ನ ಫಿಕ್ಸ್ ಮಾಡಬೇಕು ಅಂತ.
ಆಂಬ್ಯುಲೆನ್ಸ್ ಇಶ್ಯೂನ ನಾವು ಚರ್ಚೆ ಮಾಡಿದ್ದೀವಿ. ನಾವು ನಿನ್ನೆ ಮೊನ್ನೆ ನನ್ನ ಗಮನಕ್ಕೆ ತಂದ್ರಿ, ಹದಿನಾರು ಸಾವಿರ ಹದಿನೇಳು ಸಾವಿರದವರೆಗೆ ಕಲೆಕ್ಟ್ ಮಾಡ್ತಾ ಇದ್ದಾರೆ ಶ್ರೀದೇವಿ ಕಾಲೇಜಿಂದ ಕೋರಾಕೋರ್ಗೆ ಅಂತ. ತಿಪ್ಟೂರ್ನಲ್ಲೂ ಒಂದು ಕಂಪ್ಲೇಂಟ್ ಬಂತು. ನಾವೀಗ ನಿನ್ನೆ ನಾನು ಡಿ ಸಿ ನಾವೆಲ್ಲ ಒಂದು ಸಭೆ ಮಾಡಿ ಆರ್ ಟಿ ಒ ಕರೆದು ಅವ್ರಿಗೆ ಸೂಚನೆ ಕೊಟ್ಟಿದ್ದೀವಿ, ಇನ್ಮೇಲೆ ನಿಗದಿ ಮಾಡಬೇಕು ಕಿಲೋಮೀಟ್ರ್ ವಾರು ಅಥವಾ ಎಷ್ಟು ದೂರ ಹೋಗಿ ಬರ್ತಾರೆ, ಆರ್ ಆರ್ ಆ್ಯಂಬುಲೆನ್ಸ್ಗೆ ಎಷ್ಟು ಕೊಡಬೇಕು ಅಂತೇಳಿ. ಜೊತೆಗೆ ನಮ್ಮ ಡಿಸ್ಟ್ರಿಕ್ಟ್ ಸರ್ಜನ್ ಅವ್ರಿಗೂ ನಾವು ಸೂಚನೆ ಕೊಟ್ಟಿದ್ದೀವಿ, ಎರಡು ಮೂರು ಸರ್ಕಾರದ ವತಿಯಿಂದ ಆಂಬುಲೆನ್ಸನ್ನು ಬೇಕಾದ್ರೆ ಹೈರ್ ಮಾಡಿಕೊಂಡು ಯಾರು ಕಾಲ್ ಮಾಡಿದ್ರೆ ಕಳಿಸಿ, ಅಥವಾ ಪ್ಯಾನಲ್ ಮಾಡಿಕೊಂಡು ಆಂಬುಲೆನ್ಸ್ ಓನರ್ಸ್ ಯಾರು ಇದ್ದರೆ ಅಥವಾ ಈ ಡೆಡ್ ಬಾಡೀಸ್ ತೊಗೊಂಡೋಗೋರು ಯಾರಾದರೂ ಇದ್ದರೆ ಅಂಥವ್ರನ್ನ ಒಂದು ಪಟ್ಟಿ ಮಾಡಿ ಅವ್ರ ಫೋನ್ ನಂಬರ್ ಇಟ್ಕೊಂಡು ಯಾರಾದರೂ ಕೇಳಿದಾಗ ಅವ್ರಿಗೆ ರೆಫರ್ ಮಾಡಿ ನೀವೇ ಹಣ ನಿಗದಿ ಮಾಡಿ ಇನ್ನು ಮುಂದೆ ಆಂಬುಲೆನ್ಸಲ್ಲಿ ಡೆಡ್ ಬಾಡಿನ ಕಳಿಸ್ಬೇಕು ಅಂತ. ಆಂಬ್ಯುಲೆನ್ಸ್.
ನಾ ಸಿಟಿ ಸ್ಕ್ಯಾನ್ ವಿಚಾರದಲ್ಲೂ ಕೂಡ ಒಂದು ದೊಡ್ಡ ಮಟ್ಟದಲ್ಲೇ ದಂಧೆ ನಡೀತಾ ಇತ್ತು. ಯಾಕೆಂದ್ರೆ ಈಗ R T P C R test ಆದ್ಮೇಲೆ ಸಿಟಿ ಸ್ಕ್ಯಾನ್ ಅನ್ನ ಮಾಡಿಸ್ಬೇಕು ಅಂತ ಕೆಲವೊಂದು ಕಡೆ ಬರೆದು ಕೊಡ್ಲಾಗ್ತಾ ಇರುವಂತ ಹಿನ್ನೆಲೆಯಲ್ಲಿ ಸಿಟಿ ಸ್ಕ್ಯಾನ್ ಅನ್ನ ಮಾಡಿಸ್ಲಿಕ್ಕೆ ಹೋದ್ರೆ ಆಸ್ಪತ್ರೆಗಳಲ್ಲಿ, ಲ್ಯಾಬ್ಗಳಲ್ಲಿ ಆರಿಂದ ಏಳು ಸಾವಿರ ರೂಪಾಯಿಯನ್ನ ಪಡೆಯಲಾಗ್ತಾ ಇತ್ತು. ಅದಾದ್ಮೇಲೆ ಸರ್ಕಾರ ಎಚ್ಚೆತ್ತು ಅದಕ್ಕೆ ಅಂತ ಒಂದು ದರವನ್ನ ಫಿಕ್ಸ್ ಮಾಡ್ತು. ಬಿ ಪಿ ಎಲ್ ಕಾರ್ಡ್ದಾರರಿಗೆ ಒಂದೂವರೆ ಸಾವಿರ ರೂಪಾಯಿ, ಬಿ ಪಿ ಎಲ್ ಕಾರ್ಡ್ ಇಲ್ಲ ಅಂದ್ರೆ ಎರಡೂವರೆ ಸಾವಿರ ರೂಪಾಯಿಯನ್ನ ಪಡೆದುಕೊಳ್ಬೇಕು ಅಂತ ಒಂದು ದರವನ್ನ ಫಿಕ್ಸ್ ಮಾಡಿತ್ತು. ಅದಾದ್ಮೇಲೂ ಕೂಡ ಸಾಕಷ್ಟು ಲ್ಯಾಬ್ಗಳಲ್ಲಿ, ಸಾಕಷ್ಟು ಆಸ್ಪತ್ರೆಗಳಲ್ಲಿ ನಿಗದಿ ಮಾಡಿದ್ದಕ್ಕಿಂತ ಹೆಚ್ಚಿನ ದರವನ್ನ ವಸೂಲಿ ಮಾಡ್ಲಾಗ್ತಾ ಇತ್ತು. ಆ ಸಂದರ್ಭದಲ್ಲೂ ಕೂಡ ಐದ್ ಸಾವಿರ ರೂಪಾಯಿ, ಆರ್ ಸಾವಿರ ರೂಪಾಯಿ ದರವನ್ನ ಫಿಕ್ಸ್ ಮಾಡಿಕೊಂಡು ವಸೂಲಿ ಮಾಡ್ತಾ ಇದ್ರು. ಈಗ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ ಆರೋಗ್ಯ ಸಚಿವ ಸುಧಾಕರ್ ಅವರು. ಹೆಚ್ಚಿನ ಹಣವನ್ನ ಪಡೆದ್ರೆ ಪರವಾನಗಿಯನ್ನೇ ರದ್ದು ಮಾಡ್ಲಾಗುತ್ತೆ, ಆ ಲ್ಯಾಬ್ದಾಗಿರ್ಬೋದು ಅಥವಾ ಒಂದು ಆಸ್ಪತ್ರೆಯದ್ದಾಗಿರ್ಬೋದು ಅಂತ ಸುಧಾಕರ್ ಅವರು ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಸಿಟಿ ಸ್ಕ್ಯಾನ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅದರದ್ದು ಕೂಡ ಒಂದು ದೊಡ್ಡ ಮಟ್ಟದಲ್ಲೇ ಸುಲಿಗೆ ಆಗ್ತಾ ಇತ್ತು.
ಸಿಟಿ ಸ್ಕ್ಯಾನ್ ವಿಚಾರದಲ್ಲಿ ಅದು ಕೂಡ ಸುಲಿಗೆ ಆಗ್ತಾ ಇದ್ದಂತ ಹಿನ್ನೆಲೆಯಲ್ಲಿ ಸರ್ಕಾರ ಒಂದು ರೇಟ್ ಅನ್ನ ಫಿಕ್ಸ್ ಮಾಡಿತ್ತು. ಬಿ ಪಿ ಎಲ್ ಕಾರ್ಡ್ ದಾರರಿಗೆ ಒಂದೂವರೆ ಸಾವಿರ ರೂಪಾಯಿ, ಬಿ ಪಿ ಎಲ್ ಕಾರ್ಡ್ ಇಲ್ಲ ಅಂದ್ರೆ ಎರಡೂವರೆ ಸಾವಿರ ರೂಪಾಯಿ ಮ್ಯಾಕ್ಸಿಮಮ್ ಹಣವನ್ನ ಪಡ್ಕೊಳ್ಬೇಕು, ಅದೇ ಲಾಸ್ಟ್ ಅಂತ ಹೇಳಿತ್ತು ಸರ್ಕಾರ. ಆ ಒಂದು ಆದೇಶ ಹೊರಡಿಸಿ ಆದ ಮೇಲೂ ಕೂಡ ಸಾಕಷ್ಟು ಲ್ಯಾಬ್ಗಳಲ್ಲಿ, ಸಾಕಷ್ಟು ಆಸ್ಪತ್ರೆಗಳಲ್ಲಿ ಐದ್ ಸಾವಿರ ರೂಪಾಯಿ, ಆರ್ ಸಾವಿರ ರೂಪಾಯಿ ಈ ರೀತಿಯಾಗೆಲ್ಲ ಇಸ್ಕೊಳ್ತಾ ಇದ್ರು. ಅದಕ್ಕೆ ಬ್ರೇಕ್ ಹಾಕುವಂತ ನಿಟ್ಟಿನಲ್ಲಿ ಸರ್ಕಾರ ಈಗ ಆಲ್ರೆಡಿ ಎಚ್ಚರಿಕೆಯನ್ನ ಕೊಟ್ಟಿದೆ. ಮಾನ್ಯ ಆರೋಗ್ಯ ಸಚಿವರು ಎಚ್ಚರಿಕೆಯನ್ನ ನೀಡಿದ್ದಾರೆ. ಹೆಚ್ಚಿನ ಹಣವನ್ನ ಪಡ್ಕೊಂಡ್ರೆ ಆ ಒಂದು ಆಸ್ಪತ್ರೆಯ ಒಂದು ಪರವಾನಗಿ ಆಗಿರ್ಬೋದು ಅಥವಾ ಲ್ಯಾಬ್ನಲ್ಲಿ ಮಾಡಿಸಿದಂತ ಸಂದರ್ಭದಲ್ಲಿ ಅವರು ಹೆಚ್ಚಿನ ದರವನ್ನ ಫಿಕ್ಸ್ ಮಾಡಿದ್ರೆ ಆ ಒಂದು ಲ್ಯಾಬ್ನ ಒಂದು ಪರವಾನಗಿಯನ್ನ ರದ್ದು ಮಾಡ್ತೀವಿ ಅಂತ ಎಚ್ಚರಿಕೆಯನ್ನ ನೀಡಿದ್ದಾರೆ.
ಹಾಗಾಗಿ ಇವತ್ತು ಸಣ್ಣ ಆಸ್ಪತ್ರೆಗಳಾಗಲಿ, ದೊಡ್ಡ ಆಸ್ಪತ್ರೆಗಳಾಗಲಿ, ಖಾಸಗಿ ಆಸ್ಪತ್ರೆಗಳಲ್ಲಿ ಕೂಡ ಕೋವಿಡ್ನ ಆರೈಕೆ ಆಗಬೇಕು, ಚಿಕಿತ್ಸೆ ಆಗಬೇಕು. ಎಲ್ಲರನ್ನೂ ಕೂಡ ಸಸ್ಟ್ನಲ್ಲಿ ಎಂಪ್ಯಾನಲನ್ನು ಮಾಡ್ಕೋಬೇಕು ಅಂತ ಕೂಡ ಸೂಚನೆಯನ್ನು ಕೊಟ್ಟಿದ್ದೇವೆ. ಮತ್ತು ಭಾಳ ಮುಖ್ಯವಾಗಿ ಸಿ ಟಿಯನ್ನು ಮಾಡ್ತಾ ಇರ್ತಕ್ಕಂಥ ಕೆಲವು ಲ್ಯಾಬ್ಸ್ ಆಗಲಿ, ಖಾಸಗಿ ಆಸ್ಪತ್ರೆಗಳು ದರ ನಿಗದಿ ಮಾಡಿರೋದಕ್ಕಿಂತ ಹೆಚ್ಚು ಯಾರಾದರೂ ಮಾಡಿದರೆ ಖಂಡಿತವಾಗಿಯೂ ಅಂಥವರ ಲೈಸೆನ್ಸನ್ನು ರದ್ದು ಮಾಡಬೇಕು, ಅವ್ರ ಮೇಲೆ ಕಾನೂನು ರೀತಿ ಕ್ರಮ ಆಗಬೇಕು. ಇನ್ನು ಎರಡು ಮೂರು ದಿವಸದಲ್ಲಿ ನಾವು ಜಿಲ್ಲಾ ಆರೋಗ್ಯಾಧಿಕಾರಿಗೆ ಸೂಚನೆ ಕೊಟ್ಟಿದ್ದೇವೆ. ಈ ಜಿಲ್ಲೆಯಲ್ಲಿ ಕನಿಷ್ಠ ಎರಡು ಮೂರು ಕೇಸಸನ್ನು ಬುಕ್ ಮಾಡಿ ನಮಗೆ ಅವರನ್ನು ಸಸ್ಪೆಂಡ್ ಮಾಡುವಂಥ ಕೆಲಸ ಆಗಬೇಕು ಅಂತ ಕೂಡ ಈಗಾಗಲೇ ಆದೇಶ ಮಾಡಿದ್ದೀವಿ.
ಇದೆಲ್ಲದ್ರ ಬಗ್ಗೆ ಕಂಪ್ಲೀಟ್ ಆದಂತ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಶರಣು ಹಂಪಿ. ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಎಸ್ ಶರಣು ಹಂಪಿ, ವಿಸ್ತೃತವಾದಂತ ವರದಿಯನ್ನ ಪ್ರಸಾರ ಮಾಡಿದ್ವಿ, ಈ ಖಾಸಗಿ ಆಂಬುಲೆನ್ಸ್ಗಳು ಯಾವ ರೀತಿಯಾಗಿ ಸುಲಿಗೆಗೆ ಇಳಿದಿದ್ದಾವೆ ಅಂತ. ಮತ್ತೊಂದ್ ಕಡೆ ಸಿಟಿ ಸ್ಕ್ಯಾನ್ ವಿಚಾರಕ್ಕೆ ಸಂಬಂಧಪಟ್ಟಂತೆನೂ ಕೂಡ ಹೌದು, ಸರ್ಕಾರ ದರವನ್ನ ಫಿಕ್ಸ್ ಮಾಡಿ ಆದ್ಮೇಲೂ ಕೂಡ ದುಪ್ಪಟ್ಟು ಹಣವನ್ನ ವಸೂಲಿ ಮಾಡುವಂತ ಕೆಲಸ ಆಗ್ತಾ ಇತ್ತು. ಈಗ ಆರೋಗ್ಯ ಸಚಿವರು ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಮತ್ತೊಂದ್ ಕಡೆ ಖಾಸಗಿ ಆಂಬುಲೆನ್ಸ್ಗಳಿಗೆ ದರವನ್ನ ಕೂಡ ಫಿಕ್ಸ್ ಮಾಡ್ಲಿಕ್ಕೆ ಮುಂದಾಗಿದೆ ಸರ್ಕಾರ. ಇದು ನಮ್ಮ ನ್ಯೂಸ್ ಏಟೀನ್ ಕನ್ನಡದ ಇಂಪ್ಯಾಕ್ಟ್. ಯಾವ ರೀತಿಯಾಗಿ ಈಗ ಸ್ವಲ್ಪ ಮಟ್ಟಿಗಾದ್ರೂ ಸಮಾಧಾನ ಅಂತ ಹೇಳ್ಬೋದು ಇದರಿಂದ?
ಖಂಡಿತ ಪೃಥ್ವಿರಾಜ್, ಯಾಕಂದ್ರೆ Corona ಸಂಕಷ್ಟ ಕಾಲದಲ್ಲೂ ಕೂಡ ಇದನ್ನ ಎನ್ಕ್ಯಾಶ್ ಮಾಡಿಕೊಳ್ಳುವಂತ ಕೆಲಸವನ್ನ ಆರೋಗ್ಯ ಸೆಕ್ಟರ್ ಅಲ್ಲಿರುವಂತಹ ಕೆಲ ಜನರು, ಅಂದ್ರೆ ಆಂಬುಲೆನ್ಸ್ನವ್ರು ಇರ್ಬೋದು, ಸಿಟಿ ಸ್ಕ್ಯಾನ್ ಇರ್ಬೋದು, ಹೀಗೆ ಬೇರೆ ವರ್ಗದವರು ಎಲ್ಲರೂ ಕೂಡ ಜನರ ರೋಗಿಗಳ, ಬಡವರ ರೋಗಿಗಳ ಕೂಡ ಸುಲಿಗೆಯನ್ನ ಮಾಡ್ತಾ ಇದ್ರು. ಆ ಸುಲಿಗೆ ಮಾಡ್ತಿರುವಂತಹ ಸಾಕ್ಷಾತ್ ವರದಿಯನ್ನ ಯಾವ ರೀತಿಯಾಗಿ ಸುಲಿಗೆಯನ್ನ ಮಾಡ್ತಾರೆ, ಹೇಗೆಲ್ಲ ತೊಂದರೆ ಆಗ್ತದೆ ಅಂತ ಹೇಳಿ, ಅದರಲ್ಲೂ ಕೂಡ ಪ್ರಮುಖವಾಗಿ ಆಂಬುಲೆನ್ಸ್ಗಳು ಎರಡು ಕಿಲೋಮೀಟರ್ ಒಂದು ಕಿಲೋಮೀಟರ್ ಒಂದು ಕಿಲೋಮೀಟರ್ ಸೇವೆ ನೀಡ್ಲಿಕ್ಕೆ, ವಿತೌಟ್ ಆಕ್ಸಿಜನ್ ಸೇವೆ ನೀಡ್ಲಿಕ್ಕೆ ಐದ್ ಸಾವಿರ ನಾಲ್ಕು ಸಾವಿರ ಕೇಳ್ತಾ ಇದ್ರು. ವಿತ್ ಆಕ್ಸಿಜನ್ ವೆಂಟಿಲೇಟರ್ ಆದ್ರೆ ಹದಿನೈದು ಸಾವಿರ ಇಪ್ಪತ್ತು ಸಾವಿರ ಕೇಳ್ತಾ ಇದ್ರು. ಇದರ ಸ್ಟಿಂಗ್ ಅನ್ನು ಕೂಡ, ರಿಯಾಲಿಟಿ ಚೆಕ್ ಅನ್ನು ಕೂಡ News eighteen ಮಾಡಿದಾಗ ಎಲ್ಲವೂ ಕೂಡ ಬಹಿರಂಗಗೊಂಡಿದ್ದಾವೆ. ವಿತ್ ಆಕ್ಸಿಜನ್ ವೆಂಟಿಲೇಟರ್ ಏನಿದ್ರೆ ಅದು ಹದಿನೈದರಿಂದ ಇಪ್ಪತ್ತು ಸಾವಿರನೂ ಕೂಡ ಆಗ್ತಾ ಇತ್ತು. ಅದರ ಸಾಕ್ಷಿ ಸಮೇತನೂ ಕೂಡ News eighteen ವರದಿ ಮಾಡಿತ್ತು. ಇನ್ನು ರೋ Corona Corona ಮೃತ ರೋಗಿಗಳನ್ನ ಮಾರ್ಚರ್ಗೆ ತೆಗೆದುಕೊಂಡು ಹೋಗ್ಲಿಕ್ಕೆ, ಸ್ಮಶಾನಕ್ಕೆ ತೆಗೆದುಕೊಂಡು ಹೋಗ್ಲಿಕ್ಕೆ ಗಂಟೆಗೆ ಒಂದು ಒಂದು ಗಂಟೆಗೆ ಒಂದು ಸಾವಿರ ರೂಪಾಯಿ ವೇಟಿಂಗ್ ಚಾರ್ಜ್ ಆಗುತ್ತೆ ಅಂತ ಹೇಳ್ತಾರೆ. ಅದರ ಎಕ್ಸ್ಟ್ರಾ ಚಾರ್ಜಸ್ ಕೂಡ ಆಗ್ತದೆ ಅಂತಾನೂ ಕೂಡ ಹೇಳಿದ್ರು. ಇವೆಲ್ಲವುಗಳ ವರದಿಯನ್ನ, ವಿಸ್ತೃತ ವರದಿಯನ್ನ News eighteen ಪ್ರಸಾರ ಮಾಡಿತ್ತು. ಇದಾದ ನಂತರ ಎಚ್ಚೆತ್ತಂತ ಆರೋಗ್ಯ ಮತ್ತು ಆರೋಗ್ಯ ಇಲಾಖೆ, ಅದರಲ್ಲೂ ಕೂಡ ಸಚಿವರು ಈಗ ಎಚ್ಚೆತ್ಕೊಂಡಿದ್ದಾರೆ. ಇದಕ್ಕೆ ಕಡಿವಾಣ ಹಾಕ್ಲಿಕ್ಕೆ ದರವನ್ನ ನಿಗದಿ ಮಾಡಿದ್ದಾರೆ. ಸಾಮಾನ್ಯ ರೋಗಿಗಳಿಗೆ ಒಂದ್ ಸಾವಿರದ ಐನೂರು ರೂಪಾಯಿ ಹತ್ತು ಕಿಲೋಮೀಟರ್ ಒಳಗಡೆ ಇದ್ರೆ, ಹತ್ತು ಕಿಲೋಮೀಟರ್ ಮೇಲೆ ಇದ್ರೆ ಪ್ರತಿ ಕಿಲೋಮೀಟರ್ಗೆ ನೂರ ಇಪ್ಪತ್ತು ರೂಪಾಯಿ ಹೆಚ್ಚು ದರವನ್ನ ನಿಗದಿ ಮಾಡಿದ್ದಾರೆ. ಇನ್ನು ಆಕ್ಸಿಜನ್ ಏನಾದ್ರೂ ಇದ್ರೆ ವೆಂಟಿಲೇಟರ್ ಸಹಿತ ಆಂಬುಲೆನ್ಸ್ ಸೇವೆ ಬೇಕಾದ್ರೆ ಹತ್ತು ಕಿಲೋಮೀಟರ್ ಒಳಗಡೆ ಹತ್ತು ಕಿಲೋಮೀಟರ್ ವರೆಗೂ ಕೂಡ ಎರಡು ಸಾವಿರ ರೂಪಾಯಿ ದರವನ್ನ ನಿಗದಿಪಡಿಸಿದ್ದಾರೆ. ಮತ್ತು ಹತ್ತು ಕಿಲೋಮೀಟರ್ ಮೇಲೆ ಒಂದು ಕಿಲೋಮೀಟರ್ಗೆ ನೂರ ಇಪ್ಪತ್ತು ರೂಪಾಯಿ ದರವನ್ನ ನಿಗದಿ ಮಾಡಿದ್ದಾರೆ. ಈ ಕೆಲಸವನ್ನ ಮೊದಲೇ ಸರ್ಕಾರ ಮಾಡಬೇಕಾಗಿತ್ತು. ಆದ್ರೆ ಜನ ಇಲ್ಲಿವರೆಗೂ ಕೂಡ ಕಷ್ಟವನ್ನ ಪಟ್ಟಿದ್ರು. ಈಗ News eighteen ವರದಿಯಿಂದ ಎಚ್ಚೆತ್ತಂತ ಆರೋಗ್ಯ ಇಲಾಖೆ ದರವನ್ನ ನಿಗದಿ ಮಾಡಿದೆ. ಈಗ ಸ್ವಲ್ಪ ಮಟ್ಟಿಗೆ ರೋಗಿಗಳಿಗೆ ಸಮಾಧಾನ ಆಗುತ್ತೆ. ಯಾಕಂದ್ರೆ ಬಿ ಬಿ ಎಂ ಪಿಯಲ್ಲಿರುವಂತಹ ಆಂಬುಲೆನ್ಸ್ ಗಳನ್ನ ನಂಬಿಕೊಂಡು ನಿಜವಾಗ್ಲೂ ಕೂಡ ಬದುಕ್ಲಿಕ್ಕೆ ಆಗೋದಿಲ್ಲ ಅಥವಾ ರೋಗಿಗಳನ್ನ ಟ್ರಾನ್ಸ್ಫರ್ ಮಾಡ್ಲಿಕ್ಕೆ ಅಥವಾ ಶಿಫ್ಟ್ ಮಾಡ್ಲಿಕ್ಕೆ ಆಗೋದಿಲ್ಲ ಅನ್ನೋದು News eighteen ವರದಿ ಮೂಲಕನೂ ಕೂಡ ಗೊತ್ತಾಗಿದೆ. ಇನ್ನೂ ಒಂದು ಕೂಡ ಬಿಗ್ ಬಿಗ್ ಇಂಪ್ಯಾಕ್ಟ್ ಅಂತಂದ್ರೆ ಆ ಸಿಟಿ ಸ್ಕ್ಯಾನ್ಗಳದ್ದು ಸಿಟಿ ಸ್ಕ್ಯಾನ್ಗಳದ್ದು ದೊಡ್ಡ ದಂಧೆನೆ ಆಗಿತ್ತು. ಬೆಂಗಳೂರಲ್ಲಿರುವಂತಹ ಬಹುತೇಕ ಪ್ರತಿಷ್ಠಿತ ಸಿಟಿ ಸ್ಕ್ಯಾನ್ಗಳನ್ನ ನಾವು ಚೆಕ್ ಮಾಡಿದಾಗ, ಫೋನ್ ಮಾಡಿ ಪರಿಶೀಲನೆ ಮಾಡಿದಾಗ, ಕೆಲವು ಸ್ಟಿಂಗ್ ಕೂಡ ಮಾಡಿದಾಗ ಅವ್ರು ಹೇಳ್ತಾ ಇದ್ದದ್ದು ಬಿ ಬಿ ಎಂ ಪಿ ನಮಗೆ ಆರ್ಡ್ರೇ ಕೊಟ್ಟಿಲ್ಲ ಅಂತ ಹೇಳ್ತಾ ಇದ್ರು. ಬಿ ಬಿ ಎಂ ಪಿ ನಿಮ್ ವ್ಯಾಪ್ತಿಗೆ ಬರೋದೇ ಇಲ್ವಾ, karnataka ನಿಮ್ ವ್ಯಾಪ್ತಿಗೆ ಬರೋದೇ ಇಲ್ಲ ಅನ್ನೋ ಪ್ರಶ್ನೆಗೆ ಅವರು ನಿರ್ಲಕ್ಷ್ಯವಾದ ಮತ್ತು ಬೇ ಬೇಜವಾಬ್ದಾರಿಯ ರೀತಿಯಾದಂತ ಹೇಳಿಕೆಗಳನ್ನ ನೀಡ್ತಾ ಇದ್ರು. ಹತ್ತು ಸಾವಿರದವರೆಗೂ ಕೂಡ ರೇಟನ್ನು ಕೇಳ್ತಾ ಇದ್ರು. ದರ ನಿಗದಿ ಮಾಡಿದ್ದು ನೋಡಿದ್ರೆ ಬಹಳ ಕಡಿಮೆ, ಇವರು ದುಪ್ಪಟ್ಟು ತ್ರಿಬಲ್ ರೇಟ್ಗಳನ್ನ ಕೇಳ್ತಾ ಇದ್ರು. ಇದಕ್ಕೂ ಕೂಡ ಆರೋಗ್ಯ ಸಚಿವರು ಕಡಿವಾಣ ಹಾಕಿದ್ದಾರೆ. News eighteen ವರದಿ ಎಚ್ಚೆತ್ತು ಈಗ ಯಾರಾದ್ರೂ ಆ ರೀತಿಯಾಗಿ ಅತಿ ಹೆಚ್ಚಿನ ದರವನ್ನ ನಿಗದಿ ಮಾಡಿದ್ರೆ ಕೂಡಲೇ ಅವರ ಪರವಾನಗಿಯನ್ನು ಕೂಡ ರದ್ದು ಮಾಡ್ಬೇಕಾಗತ್ತೆ ಅಂತಾನೆ ಸೂಚನೆ ನೀಡಿದ್ದಾರೆ. ಸೊ ಈ ಹಿನ್ನೆಲೆಯಲ್ಲಿ ಬಡ ರೋಗಿಗಳಿಗೆ ಯಾರು ಕಷ್ಟದಲ್ಲಿರ್ತಾರೆ ಅವರ ನೆರವಿಗೆ News eighteen ಈಗ ಮುಂದಾಗಿದೆ. ಯಾರು ಕಷ್ಟ ಪಡ್ತಾ ಇದ್ರು, ಸುಲಿಗೆಯನ್ನ ಮಾಡ್ತಾ ಇದ್ರು ಅವರಿಗೆ ಈಗ ಕಡಿವಾಣ ಬಿದ್ದಿದೆ.
Okay
ಆದ್ರೆ ಇದು ಬರೀ ಕೇವಲ ಆಕ್ಷನ್ ರೀತಿಯಾಗಿ ಏನ್ ಆದೇಶ ಮಾತ್ರ ಆಗ್ಬಾರ್ದು, ಇದು ಕಾರ್ಯರೂಪಕ್ಕೂ ಕೂಡ ಬರಬೇಕಾಗಿದೆ. Prithviraj.
okay thank you Sharanu Hampi ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ರಾಜ್ಯದಲ್ಲಿ ಕೊರೋನಾ ಕಂಟ್ರೋಲ್ ಆಗ್ತಾ ಇದೆಯಾ? ಸರ್ಕಾರ ಏನ್ ಮಾಡ್ತಾ ಇದೆ? ಸಚಿವರು ಏನ್ ಮಾಡ್ತಾ ಇದ್ದಾರೆ? ಸರ್ಕಾರ ಮಾಡಿರುವಂತ ಕೆಲಸಗಳು ಯಾಕೆ ಪ್ರಚಾರಕ್ಕೆ ಬರ್ತಾ ಇಲ್ಲ, ಯಾಕೆ ಗೊತ್ತಾಗ್ತಾ ಇಲ್ಲ, ಜನರಿಗೆ ಯಾಕೆ ತಿಳಿಸ್ತಾ ಇಲ್ಲ ಅಂತ ಸಂಘ ಪರಿವಾರ ಇಲ್ಲಿ ಒಂದು ವಾರ್ನಿಂಗ್ ಅನ್ನ ಕೊಟ್ಟಿದೆ. ಬಿಜೆಪಿ ಪಕ್ಷ ಏನ್ ಮಾಡ್ತಾ ಇದೆ? ಸರ್ಕಾರ ಕಂಟ್ರೋಲ್ ಮಾಡುವಂತ ನಿಟ್ಟಿನಲ್ಲಿ ಸಾಕಷ್ಟು ಹರಸಾಹಸವನ್ನ ಮಾಡ್ತಿರುವಂತ ಸಂದರ್ಭದಲ್ಲೂ ಕೂಡ ಮತ್ತೊಂದ್ ಕಡೆ ಕೊರೋನಾ ಪ್ರಕರಣಗಳು ಕಡಿಮೆ ಆಗ್ತಾ ಇರುವಂತ ಸಂದರ್ಭದಲ್ಲಿ, ಪ್ಯಾಕೇಜ್ ಅನ್ನ ಘೋಷಣೆ ಮಾಡಿರುವಂತಹ ಸಂದರ್ಭದಲ್ಲಿ ಸಾಕಷ್ಟು ನೆರವಾಗ್ತಾ ಇದೆ. ಆಕ್ಸಿಜನ್ ಸಮಸ್ಯೆ ನಿವಾರಣೆ ಆಗಿದೆ ಅಲ್ವಾ? I C U ಸಮಸ್ಯೆ ಆಲ್ಮೋಸ್ಟ್ ಸ್ವಲ್ಪ ಮಟ್ಟಿಗಾದ್ರೂ ನಿವಾರಣೆ ಆಗಿದೆ ಅಲ್ವಾ? ಬೆಡ್ ಸಮಸ್ಯೆ ನಿವಾರಣೆ ಆಗಿದೆ ಅಲ್ವಾ? ಇಷ್ಟೆಲ್ಲ ಇಟ್ಕೊಂಡು ಯಾಕೆ ಇದು ಗೊತ್ತಾಗ್ತಾ ಇಲ್ಲ ಜನರಿಗೆ ಅಂತ ಆರ್ ಎಸ್ ಎಸ್ ಚಾಟಿ ಬೀಸಿದೆ ಮಂತ್ರಿಗಳಿಗೆ. ಆರ್ ಎಸ್ ಎಸ್ ತರಾಟೆಗೆ ತಬ್ಬಿಬ್ಬಾಗಿದ್ದಾರೆ ಯಡಿಯೂರಪ್ಪನವರು. ಯಾಕೆಂದ್ರೆ ಯಡಿಯೂರಪ್ಪನವರು ಒಬ್ಬರೇ ಪಾಪ ಪ್ರತಿಯೊಂದನ್ನು ಮಾಡ್ಕೊಂಡು ಹೋಗ್ತಾ ಇದ್ದಾರೆ, ಉಳಿದಿರುವಂತ ಸಚಿವರು ಇದಾರೋ ಇಲ್ವೋ ಅನ್ನುವಂತ ಪರಿಸ್ಥಿತಿ ರಾಜ್ಯದಲ್ಲಿ ನಿರ್ಮಾಣವಾಗ್ಬಿಟ್ಟಿರುವಂತದ್ದು. ನಿನ್ನೆಯಿಂದಲೇ ಸುದ್ದಿಗೋಷ್ಠಿಯನ್ನ ನಡೆಸಿ ಕೆಲವು ಸಚಿವರುಗಳು, ಕೆಲವೇ ಕೆಲವು ಸಚಿವರು ವಿವರಣೆಯನ್ನ ಕೊಡ್ತಾ ಇದ್ದಾರೆ. ನಿನ್ನೆ ಅಶೋಕ್ ಮತ್ತು ಒಂದ್ ಮತ್ತು ಒಂದ್ ಕಡೆ ಬಿಜೆಪಿಯ ರಾಷ್ಟ್ರೀಯ ಯುವ ಪಡೆಯ ಅಧ್ಯಕ್ಷರಾಗಿರುವಂತಹ ತೇಜಸ್ವಿ ಸೂರ್ಯ ಅವರ ಟೀಮ್ ಸುದ್ದಿಗೋಷ್ಠಿಯನ್ನ ನಡೆಸ್ತು. ಇಂದು ಉತ್ತರ ಲೋಕಸಭಾ ಕ್ಷೇತ್ರದ ನಾಯಕರು ಸುದ್ದಿಗೋಷ್ಠಿಯನ್ನ ನಡೆಸ್ತಾ ಇದ್ದಾರೆ. ಸರ್ಕಾರದ ಸಾಧನೆಯನ್ನ ಹೇಳಿದ್ದಾರಂತೆ ಕೇಂದ್ರ ಸಚಿವ ಡಿ ವಿ ಎಸ್ ಮತ್ತೆ ಅಶ್ವಥ್ ನಾರಾಯಣ. ಸರ್ಕಾರ ಪಕ್ಷಕ್ಕಾದಂತ ಡ್ಯಾಮೇಜ್ ಕಂಟ್ರೋಲ್ಗೆ ಶತ ಪ್ರಯತ್ನವನ್ನ ಮಾಡ್ಲಾಗ್ತಾ ಇದೆ. ಯಾಕೆಂದ್ರೆ ಈಗ ಆಲ್ರೆಡಿ ಸಾಕಷ್ಟು ಆಕ್ರೋಶ ಅಂತೂ ವ್ಯಕ್ತವಾಗ್ತಾ ಇದೆ ಜನರಿಂದ. ಸೊ ಅದನ್ನ ಸ್ವಲ್ಪ ಮಟ್ಟಿಗಾದ್ರೂ ತಣ್ಣಗಾಗಿಸುವಂತ ನಿಟ್ಟಿನಲ್ಲಿ ಆರ್ ಎಸ್ ಎಸ್ ಸೂಚನೆಯನ್ನ ಕೊಟ್ಟಿದೆ. ಬಿಜೆಪಿ ನಾಯಕರಿಂದ ಇನ್ಮುಂದೆ ಸರ್ಕಾರದ ಸಾಧನೆಯನ್ನ ಹೇಳಿ, ಕಾಂಗ್ರೆಸ್ ವಿರುದ್ಧ ಸರಣಿ ವಾಕ್ಸಮರವನ್ನ ಶುರು ಮಾಡಿ ಅಂತ ಆರ್ ಎಸ್ ಎಸ್ ಸೂಚನೆ ಕೊಟ್ಟಿದೆ. ಇದೆಲ್ಲದ್ರ ಬಗ್ಗೆ ಕಂಪ್ಲೀಟ್ ಆದಂತ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪೊಲಿಟಿಕಲ್ ಬ್ಯೂರೋ ಮುಖ್ಯಸ್ಥರಾಗಿರುವಂತ ಚಿದಾನಂದ್ ಪಟೇಲ್. ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಚಿದಾನಂದ್ ಪಟೇಲ್, ಆಕ್ಚುಲಿ ಆಶ್ಚರ್ಯ ಆಗ್ತಾ ಇತ್ತು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಯಾಕೆಂದ್ರೆ ನಮ್ಮ ರಾಜ್ಯದ ಬಿಜೆಪಿ ನಾಯಕರು ತುಂಬಾ ಪ್ರಚಾರ ಪ್ರಿಯರು, ಹೇಳದೆ ಬೇಡ, ತುಂಬಾ ದೊಡ್ಡ ಮಟ್ಟದಲ್ಲೇ ಪ್ರಚಾರ ಪ್ರಿಯರು. ಯಾವುದೇ ವಿಚಾರ ಸಿಕ್ಕರೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಾಗಿರ್ಬೋದು ಅಥವಾ ಮಾಧ್ಯಮದ ಮುಂದೆ ಬಂದು ಪ್ರತಿಯೊಂದಕ್ಕೂ ಕೂಡ ಬಿಲ್ಡಪ್ ತಗೊಳ್ಳೋರು. ಬಟ್ ಈ ವಿಚಾರದಲ್ಲಿ ಮಾತ್ರ ಸೈಲೆಂಟ್ ಆಗ್ತಿದ್ದಂಥದ್ದು ಆಶ್ಚರ್ಯ ತರ್ತಾ ಇತ್ತು. ಇದಕ್ಕೆ ಆರ್ ಎಸ್ ಎಸ್ ಏ ಒಂದು ಎಚ್ಚರಿಕೆ ಕೊಡ್ಬೇಕಾಯ್ತಲ್ಲ ಅಂತ ಪ್ರಚಾರ ಪ್ರಿಯರಿಗೆ.
ಶಾಸಕರು ಪೃಥ್ವಿರಾಜ್ ಆರ್ನಳ್ಳಿ ಬಿಜೆಪಿ ಶಾಸಕರು ಸಚಿವರುಗಳು ಸೈಲೆಂಟ್ ಆಗಿದ್ದಕ್ಕೆ ಸಂಘ ಪರಿವಾರ ವೈಲೆಂಟ್ ಆಗಿರುವಂತದ್ದು. ಈಗ ಸದ್ಯಕ್ಕೆ ಕಳೆದ ಹದಿನೈದು ದಿನಗಳಿಂದ ಬಹಳಷ್ಟು ಸುಧಾರಿಸಿದೆ. ಆಕ್ಸಿಜನ್ ವ್ಯವಸ್ಥೆ ಇರ್ಬೋದು, ಬೆಡ್ ವ್ಯವಸ್ಥೆ ಇರ್ಬೋದು, ವೆಂಟಿಲೇಟರ್ ವ್ಯವಸ್ಥೆ ಇರ್ಬೋದು, ಐಸಿಯು ವ್ಯವಸ್ಥೆ ಇರ್ಬೋದು, ಎಲ್ಲವೂ ಕೂಡ ಸುಧಾರಿಸ್ತಾ ಇದೆ. ಆದ್ರೆ ಇದನ್ನು ಕೂಡ ತಾವು ಮಾಧ್ಯಮದ ಮುಂದೆ ಬಂದು ಹೇಳ್ಕೊಳ್ಳಿಕ್ಕೆ ಆಗ್ತಿಲ್ಲ ಅಂತ ಹೇಳಿದ್ರೆ ಇದು ಎಲ್ಲಿ ಎಷ್ಟರ ಮಟ್ಟಿಗೆ ಸರಿ? ಈಗಾಗಲೇ ಪಕ್ಷ ಮತ್ತು ಸರ್ಕಾರದ ಇಮೇಜ್ಗೆ ಡ್ಯಾಮೇಜ್ ಆಗಿದೆ. ಒಂದ್ ಕಡೆ ರಾಷ್ಟ್ರೀಯ ಮಟ್ಟದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವ್ರನ್ನ ವಿಪಕ್ಷಗಳು ಅಡಿತಿದ್ದಾವೆ, ಒಂದ್ ಕಡೆ ಮತ್ತೊಂದು ಕಡೆ ರಾಜ್ಯದಲ್ಲಿ ಸರ್ಕಾರ ಸರಿಯಾಗಿ ನಿರ್ವಹಣೆ ಮಾಡ್ತಿಲ್ಲ ಅಂದ್ರೆ ವಿಪಕ್ಷಗಳು ಮತ್ತು ಜನರು ಕೂಡ ಸಾಮಾಜಿಕ ಜಾಲತಾಣದಲ್ಲಿ ವಾಗ್ದಾಳಿ ನಡೆಸ್ತಿದ್ದಾರೆ. ಇಂತಹ ಸಂದರ್ಭದಲ್ಲಿ ನೀವು ನೀವು ನಿಮ್ಮ ಕ್ಷೇತ್ರಗಳಲ್ಲಿ ಏನ್ ಮಾಡಿದ್ದೀರಾ, ಸರ್ಕಾರ ಏನ್ ಮಾಡಿದೆ, ಸರ್ಕಾರ ಕಳೆದ ಹದಿನೈದು ದಿನಗಳಿಂದ ಏನೆಲ್ಲ ಮಾಡಿದ್ದಾರೆ ಅಂತ ಬಾಯಿ ಬಿಟ್ಟಾದ್ರೆ ಹೇಳಿ ಆ ಮುಖಾಂತರ ಸ್ವಲ್ಪ ಒಂದಷ್ಟು ಇಮೇಜ್ ಅನ್ನ ಮತ್ತೆ ಬಿಲ್ಡ್ ಮಾಡಿ ಡ್ಯಾಮೇಜ್ ಆಗಿರೋದನ್ನ ಕಂಟ್ರೋಲ್ ಮಾಡಿ ಅಂತೇಳಿ ಸೂಚನೆಯನ್ನ ಕೊಟ್ಟಿದೆ. ಸ್ವತಃ ಪಕ್ಷದ ರಾಷ್ಟ್ರ ರಾಜ್ಯಾಧ್ಯಕ್ಷ ನಳಿನ್ ಕುಮಾರ್ ಕಟೀಲ್ ಅವರು ಕೂಡ ಕಳೆದ ಹದಿನೈದು ದಿನಗಳಿಂದ ಆರ್ ಎಸ್ ಎಸ್ ಸೂಚನೆ ಕೊಟ್ಟ ಹಿನ್ನೆಲೆಯಲ್ಲಿ ನಳಿನ್ ಕುಮಾರ್ ಕಟೀಲ್ ಅವರು ಕೂಡ ಪಕ್ಷದ ಎಲ್ಲಾ ಶಾಸಕರು ಮತ್ತು ಸಚಿವರುಗಳಿಗೆ ಸಚಿವರುಗಳಿಗೆ ಸೂಚನೆಯನ್ನ ಕೂಡ ಕೊಟ್ಟಿದ್ರು. ಸೂಚನೆ ಮೇಲೆ ಕೂಡ ಎಲ್ಲ ಕೂಡ ನೆಗ್ಲಿಜೆನ್ಸ್ ಮಾಡಿದ್ರು. ಈ ಎಲ್ಲ ಹಿನ್ನೆಲೆಯಲ್ಲಿ ಖುದ್ದು ಆರ್ ಎಸ್ ಎಸ್ ಸಚಿವರಿಗೆ ಚಾಟಿಯನ್ನು ಬೀಸಿದ್ರಿಂದ ಹಿನ್ನೆಲೆಯಲ್ಲಿ ಆಯಾ ಲೋಕಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಅಲ್ಲಿರ್ತಕ್ಕಂಥ ಬಿಜೆಪಿ ಸಂಸದರು, ಸಚಿವರು, ಶಾಸಕರುಗಳು ಸುದ್ದಿಗೋಷ್ಠಿ ನಡೆಸಬೇಕು. ಆ ಮುಖಾಂತರ ಸರ್ಕಾರ ಏನ್ ಮಾಡಿದೆ, ಕೇಂದ್ರ ಸರ್ಕಾರ ಏನ್ ಮಾಡಿದೆ, ಪ್ರಧಾನಿ ನರೇಂದ್ರ ಮೋದಿ ಅವರು ಒಂದು ತಿಂಗಳಿಂದ ಏನೆಲ್ಲ ಕೆಲಸವನ್ನ ಮಾಡಿದ್ದಾರೆ, ಏನೆಲ್ಲ ಸೆಗ್ರಿಗೇಟ್ ಮಾಡಿದ್ದಾರೆ, ಅವರ ಕಾರ್ಯವೈಖರಿ ಏನು, ಜೊತೆಗೆ ರಾಜ್ಯ ಸರ್ಕಾರ ಸರ್ಕಾರ ಆಕ್ಸಿಜನ್ ವಿಚಾರದಲ್ಲಿ, ಬೆಡ್ ವ್ಯವಸ್ಥೆ ವಿಚಾರದಲ್ಲಿ, ವೆಂಟಿಲೇಟರ್ ವಿಚಾರ ವಿಚಾರದಲ್ಲಿ, ಆಂಬ್ಯುಲೆನ್ಸ್ ವಿಚಾರದಲ್ಲಿ ಏನೆಲ್ಲ.
Sachidanand Patel, sorry to interrupt. Yes, ಮತ್ತೊಂದ್ ಕಡೆ ನಾವು ನಮ್ಮ ರಾಜ್ಯದ ಬಿಜೆಪಿ ನಾಯಕರನ್ನು ನೋಡೋದಾದ್ರೆ ಸೆಂಟ್ರಲ್ ಗೌರ್ಮೆಂಟ್ ಏನ್ ಮಾಡ್ಲಿ ಬಿಡ್ಲಿ ಪ್ರತಿಯೊಂದನ್ನು ಕೂಡ ಸಮರ್ಥನೆ ಮಾಡ್ಕೊಳ್ತಾನೆ ಇರ್ತಾರೆ. ಆಕ್ಸಿಜನ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ನರೇಂದ್ರ ಮೋದಿ ಅವರು ಕಳ್ಸಿದ್ರು ಅಂತೆಲ್ಲ ಈ ತರ ಪ್ರಚಾರವನ್ನ ಮಾಡ್ಕೊಳ್ತಾನೆ ಇರ್ತಾರೆ. ಬಟ್ ರಾಜ್ಯ ಸರ್ಕಾರದ ವಿಚಾರಕ್ಕೆ ಬಂದ್ರೆ ಮಾತ್ರ ಒಬ್ರೇ ಒಬ್ರು ಸಮರ್ಥನೆ ಮಾಡ್ಕೊಂಡಿಲ್ಲ. ಇನ್ನು ಒಂದ್ ಕಡೆ ಪ್ಯಾಕೇಜ್ ವಿಚಾರದಲ್ಲಿ ಸಿದ್ದರಾಮಯ್ಯನವರು, ಕುಮಾರಸ್ವಾಮಿ ಅವರು, ಡಿ ಕೆ ಶಿವಕುಮಾರ್ ಅವರು ಪ್ರತಿ ದಿನನೂ ಕೂಡ ವಾಗ್ದಾಳಿ ಮಾಡ್ತಾ ಇದ್ರು. ಇದುವರೆಗೂ ರಾಜ್ಯ ಬಿಜೆಪಿ ಘಟಕದಿಂದ ಪ್ಯಾಕೇಜ್ ಚೆನ್ನಾಗಿದೆ, ರಾಜ್ಯದ ಬಡ ಜನಕ್ಕೆ ಇವರು ಅಂದ್ರೆ ಒಳ್ಳೆ ಪ್ಯಾಕೇಜ್ ಅನ್ನ ಘೋಷಣೆ ಮಾಡಿದ್ದಾರೆ, ಒಂದೇ ಒಂದು ಮಾಧ್ಯಮದ ಪ್ರಕಟಣೆಯನ್ನ ಕೂಡ ಹೊರಡಿಸಲಾಗದಂತ ಪರಿಸ್ಥಿತಿಗೆ ತಲುಪಿಟ್ಟಿದಾರಲ್ಲ ಅಂತ ಏನು ಏನ್ ಅರ್ಥ ಇದು? ಅಂದ್ರೆ ಇವರ ಇಬ್ಬರ ನಡುವೆ ಸಮನ್ವಯತೆ ಅನ್ನುವುದೇ ಇಲ್ವಾ ಸರ್ಕಾರ ಮತ್ತೆ ಬಿಜೆಪಿ ಪಕ್ಷದ ನಡುವೆ?
ಅಫ್ಕೋರ್ಸ್ ಪೃಥ್ವಿರಾಜ್, ಯಾಕಂತ ಹೇಳಿದ್ರೆ ಇಲ್ಲಿ ಸಮನ್ವಯತೆ ಕೊರತೆ ಇದೆ. ಒಂದ್ ಕಡೆ ಡಾಕ್ಟರ್ ಸುಧಾಕರ್ ಅವರು ತಮ್ಮ ಪ್ರಚಾರಕ್ಕಾಗಿ ಬೆಳಿಗ್ಗೆ, ಮಧ್ಯಾಹ್ನ, ಸಂಜೆ ತಮ್ಮನ್ನ ತಾವು ಬಿಲ್ಡಪ್ ಮಾಡ್ಲಿಕ್ಕೆ ಬೇಕಾದಷ್ಟು ಅದನ್ನೇನು ವ್ಯವಸ್ಥೆ ಮಾಡ್ಕೊಂಡು ಮಾತಾಡ್ತಾರೆ. ಆದ್ರೆ ಸರ್ಕಾರದ ಇಮೇಜ್ ಬೇಕಾದಂತದ್ದು ಯಾವ್ದು ಮಾಡ್ತಾ ಇಲ್ಲ. ಒಂದ್ ಕಡೆ ದಿನಕ್ಕೊಂದು ಐವತ್ತು ಟ್ವೀಟ್ ಗಳನ್ನ ಮಾಡ್ತಾರೆ, ಬೆಳಿಗ್ಗೆ ಪ್ರೆಸ್ ಮೀಟ್ ಮಾಡ್ತಾರೆ, ಮಧ್ಯಾಹ್ನ ಮಾತಾಡ್ತಾರೆ, ಸಂಜೆ ಮಾತಾಡ್ತಾರೆ, ತಾವು ತಮಗೆ ಮಾತ್ರ ಬಿಲ್ಡಪ್ ಅನ್ನ ಕೊಟ್ಕೊಳ್ತಾರೆ. ಆದ್ರೆ ಎಲ್ಲೊಂದ್ ಕಡೆ ಸರ್ಕಾರದ ಇಮೇಜ್ ನ ಬಿಲ್ಡ್ ಮಾಡ್ಲಿಕ್ಕೆ ಯಾರು ಕೂಡ ಮುಂದಾಗ್ತಿಲ್ಲ. ಮತ್ತೊಂದು ಕಡೆ ಸಮನ್ವಯತೆ ಕೊರತೆ. ಒಂದ್ ಕಡೆ ಡಾಕ್ಟರ್ ಸುಧಾಕರ್ ಒಂದು ಹೇಳಿಕೆಯನ್ನ ಕೊಟ್ರೆ, D C M doctor Ashwath Narayan ಮತ್ತೊಂದು ಹೇಳಿಕೆಯನ್ನು ಕೊಡ್ತಾರೆ. ಇವರಿಗೆ ಇವರುಗಳಿಗೆ ಕೂಡ ಸ್ಪಷ್ಟತೆ ಇಲ್ಲ, ಸರ್ಕಾರದಲ್ಲಿ ಏನ್ ನಡೀತಿದೆ ಎಂಬ ಸ್ಪಷ್ಟತೆ ಇಲ್ಲ. ಈಗಾಗಲೇ ಆರೋಗ್ಯ ಸಚಿವ ಡಾಕ್ಟರ್ ಸುಧಾಕರ್ ಅವರನ್ನ ಎಲ್ಲ ಕೈಕಾಲೆಲ್ಲ ಕಟ್ ಮಾಡಿ ಬಾಡಿ ಮಾತ್ರ ಉಳಿಸ್ತಾರೆ ಅಂತ ಏನೊಂದು ಗಾದೆ ಇದೆ. ಅದೇ ತರ ಅವರ ಎಲ್ಲ ಇಲಾಖೆಯ ಉಸ್ತುವಾರಿಗಳನ್ನ ನಾಲ್ವರು ಸಚಿವರು ಕೊಟ್ಟಿದ್ರಿಂದ ಕೆಲವೊಂದ್ ಕಡೆ ಡಾಕ್ಟರ್ ಸುಧಾಕರ್ ಕೂಡ ತಮಗೆ ಬೇಕಾದಂತ ವೈಯಕ್ತಿಕವಾಗಿ ಮಾತ್ರ ಪ್ರಚಾರವನ್ನು ಪಡ್ಕೊಳ್ತಿದ್ರೆ, ಆದ್ರೆ ಬೆಡ್ ವ್ಯವಸ್ಥೆ, ವೆಂಟಿಲೇಟರ್ ವ್ಯವಸ್ಥೆ, ಉಳಿದ ವ್ಯವಸ್ಥೆಗಳನ್ನ ಯಾವ ರೀತಿ ಆಗಿದೆ ಅಂತ ಯಾರು ಹೇಳ್ಕೊಳ್ತಿಲ್ಲ. ಇನ್ನು ಉಳಿದ ಸಚಿವರು ಕೂಡ ತಮ್ಮ ತಮಗೆ ಕೊಟ್ಟಿರ್ತಕ್ಕಂಥ ಜವಾಬ್ದಾರಿ ಬಗ್ಗೆ ಜವಾಬ್ದಾರಿಗಳ ಬಗ್ಗೆ ಮಾತ್ರ ಹೇಳ್ಕೊಳ್ತಾರೆ. ಆದ್ರೆ ಸರ್ಕಾರ ಇದುವರೆಗೆ ಏನ್ ಮಾಡಿದೆ, ಸರ್ಕಾರದ ಕಾರ್ಯವೈಖರಿ ಏನು, ಆಕ್ಸಿಜನ್ ವ್ಯವಸ್ಥೆ ಇರ್ಬೋದು, ಬೆಡ್ ವ್ಯವಸ್ಥೆ ಇರ್ಬೋದು, ಎಲ್ಲವನ್ನು ಕೂಡ ಸೆಗ್ರಿಗೇಟ್ ಮಾಡಿರುವಂತದ್ದು, ಈ ಸಂಬಂಧಪಟ್ಟಾಗೆ ಮುಖ್ಯಮಂತ್ರಿಗಳನ್ನು ಡಿಪೆಂಡ್ ಮಾಡ್ಕೊಳ್ಳುವಂಥದ್ದು, ಇಡೀ ಸರ್ಕಾರವನ್ನು ಡಿಪೆಂಡ್ ಮಾಡ್ಕೊಳ್ಳುವಂಥದ್ದು, ಪಕ್ಷವನ್ನು ಡಿಪೆಂಡ್ ಮಾಡ್ಕೊಳ್ಳುವಂತ ಕೆಲಸ ಆಗ್ತಿಲ್ಲ. ಹಾಗಾಗಿ ಇದು ಪಕ್ಷದ ಇಮೇಜ್ಗೆ ಡ್ಯಾಮೇಜ್ ಆಗ್ತಿದೆ. ಮುಂಬರಲಿರ್ತಕ್ಕಂಥ ಬಿಬಿಎಂಪಿ ಚುನಾವಣೆಯಲ್ಲೂ ಕೂಡ ಇದು ಎಲ್ಲೊಂದ್ ಕಡೆ ಬಿಜೆಪಿಗೆ ದೊಡ್ಡ ಮಟ್ಟದ ಹಿನ್ನಡೆ ಆಗುತ್ತೆ. ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಮತ್ತು ಸ್ಥಳೀಯ ಸಂಸ್ಥೆಗಳ ಚುನಾವಣೆಗೆ ಹಿನ್ನಡೆ ಆಗುತ್ತೆ.
ಓಕೆ
ಹಾಗಾಗಿ ತಾವು ಏನ್ ಮಾಡಿದ ಕ್ಷೇತ್ರದಲ್ಲಿ ಸರ್ಕಾರ ಏನ್ ಮಾಡಿದ ಅದನ್ನಾದ್ರೂ ಹೇಳ್ರಪ್ಪ ಅಂತ ಹೇಳಿ ಆರ್ ಎಸ್ ಎಸ್ ಚಾಟಿ ಬೀಸಿದ ನಂತರ ಇದೀಗ ಎಚ್ಚೆತ್ತುಕೊಂಡು ಪತ್ರಿಕಾಗೋಷ್ಠಿಯನ್ನು ಆರಂಭಿಸ್ತಾರೆ.
ನೋಡೋಣ ಚಿದಾನ್ ಪಟೇಲ್ ತಮ್ಮ ವೈ ನೋಡ್ತಾ ಇದೀವಿ ಸಾಕಷ್ಟು ಕಡೆ ನಮ್ಮ ಇಡೀ ದೇಶದಲ್ಲಿ ಮಾತ್ರ ಅಲ್ಲ, ಇಡೀ ವಿಶ್ವದಲ್ಲಿ ಈಗ ದೇವರ ರೀತಿ ಕಾಣಿಸ್ತಾ ಇರುವಂತದ್ದು ಅಂದ್ರೆ ಜನರಿಗೆ ಅದು ಆರೋಗ್ಯ ಸಿಬ್ಬಂದಿ, ಆರೋಗ್ಯ ಇಲಾಖೆಯ ಸಿಬ್ಬಂದಿ.
ನಿನ್ನೆ.
ಆದ್ರೆ ಕೆಲವೊಂದು ಕಡೆ ಮಾತ್ರ ಎಡವಟ್ಟುಗಳು ಮುಂದುವರೆದಿದೆ. ಹಾಸನದಲ್ಲಿ ಮಾನವೀಯತೆಯನ್ನ ಮರ್ತಿದ್ದಾರೆ ಆ ಆರೋಗ್ಯ ಇಲಾಖೆ ಸಿಬ್ಬಂದಿ. ಕೊರೋನಾ ರಿಪೋರ್ಟ್ ಇಲ್ಲದೆ ಗರ್ಭಿಣಿಗೆ ಅಡ್ಮಿಷನ್ ಅನ್ನೇ ಮಾಡ್ಕೊಂಡಿಲ್ಲ. ಆಸ್ಪತ್ರೆ ಆವರಣದಲ್ಲೇ ಹೆರಿಗೆ ನೋವಿನಿಂದ ಒದ್ದಾಡಿದ್ದಾರೆ ಆ ಗರ್ಭಿಣಿ. ಹಾಸನದ ಹಲಸಿನಹಳ್ಳಿ ಸರ್ಕಾರಿ ಆಸ್ಪತ್ರೆಯಲ್ಲಿ ನಡೆದಿರುವಂತ ಒಂದು ಘಟನೆ ಇದು. ಕೂಗಾಡಿ ನರಳಾಡಿದ್ರೂ ಕೂಡ ನೆರವಿಗೆ ಬಂದಿಲ್ವಂತೆ ಆಸ್ಪತ್ರೆಯ ಸಿಬ್ಬಂದಿ. ನೆಗೆಟಿವ್ ವರದಿ ಇಲ್ಲದ ಕಾರಣ ಆಸ್ಪತ್ರೆ ಒಳಗಡೆ ಬಿಡೋದಿಲ್ಲ ಅಂತ ಹೇಳಿದ್ದಾರೆ ಸಿಬ್ಬಂದಿ. ಆಸ್ಪತ್ರೆ ಆವರಣದಲ್ಲೇ ಮಗುವಿಗೆ ಜನ್ಮವನ್ನ ನೀಡಿದ್ದಾರೆ ಹೇಮಾ ಎಂಬ ಗರ್ಭಿಣಿ. ಆಸ್ಪತ್ರೆ ಸಿಬ್ಬಂದಿಯ ನಿರ್ಲಕ್ಷ್ಯದ ವಿರುದ್ಧ ಸ್ಥಳೀಯರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಹೆರಿಗೆ ಬಳಿಕ ತಾಯಿ ಮಗುವನ್ನ ಹಾಸನಕ್ಕೆ ಕರೆದೊಯ್ದಿದ್ದಾರೆ ಕುಟುಂಬಸ್ಥರು. ಅದು ಹೆರಿಗೆಯ ಆಸ್ಪತ್ರೆ ಅನ್ನೋದ್ರ ಬಗ್ಗೆ ನನಗೆ ಸ್ವಲ್ಪ ಮಾಹಿತಿ ಇದೆ. ಹೆರಿಗೆ ಆಸ್ಪತ್ರೆ ಆಗಿದ್ದರೂ ಕೂಡ ಒಬ್ಬಳು ಗರ್ಭಿಣಿಯನ್ನ ಒಳಗಡೆ ಬಿಟ್ಕೊಂಡಿಲ್ಲ ಅಂದ್ರೆ ಆ ಆರೋಗ್ಯ ಇಲಾಖೆಯ ಸಿಬ್ಬಂದಿಗೆ ಏನ್ ಹೇಳ್ಬೇಕು? ಯಾಕಂದ್ರೆ ಆ, ಈಗ ಜನ ನಂಬಿರುವಂತದ್ದೇ ವೈದ್ಯ ನಾರಾಯಣ ಹರಿ ಅಂತ ಕರೀತಾರೆ, ಜೀವನ ಉಳಿಸುವಂತಹ ವೈದ್ಯರು, ಆರೋಗ್ಯ ಇಲಾಖೆಯ ಸಿಬ್ಬಂದಿ.
ಪ್ರೆಗ್ನೆಂಟ್ ಆಗಿರೋರು ಹಂಗಾದ್ರೆ ಅಲ್ಲಿ ಹೋಗ್ಬಿಟ್ಟು ಕೋವಿಡ್ ಟೆಸ್ಟ್ ಮಾಡಿಸ್ಕೊ ಬರ್ಬೇಕು.
ಈ ರೀತಿಯಾಗೆಲ್ಲ ಮಾನವೀಯತೆಯನ್ನ ಮಾತ್ರ ಮರಿಬೇಡಿ. ಯಾಕಂದ್ರೆ ಎಲ್ಲಾ ಕಡೆನೂ ಕೂಡ ಜನ ಈಗಂತೂ ನಿಮ್ಮನ್ನ ದೇವರಾಗಿ ನೋಡ್ತಾ ಇದ್ದಾರೆ. ನೀವು ಕೂಡ ಸಾಕಷ್ಟು ಕಷ್ಟಪಟ್ಟು ನಿಮ್ಮ ಜೀವವನ್ನು ಕೂಡ ಪಣಕ್ಕಿಟ್ಟು ಟ್ರೀಟ್ಮೆಂಟ್ ಅನ್ನ ಕೊಡ್ತಾ ಇದ್ದೀರಾ. ಇಂತಹ ಸಂದರ್ಭದಲ್ಲಿ ಕೆಲವರು ಈ ರೀತಿಯಾಗಿ ತಲೆ ತಗ್ಗಿಸುವಂತಹ ಕೆಲಸವನ್ನ ಮಾಡ್ತಾ ಇರುವಂತದ್ದು ಇಡೀ ವೈದ್ಯ ಲೋಕನೇ ತಲೆ ತಗ್ಗಿಸುವಂತೆ ಮಾಡಬೇಡಿ.
ಪ್ರೆಗ್ನೆಂಟ್ ಆಗಿರೋರು ಹಂಗಾದ್ರೆ ಅಲ್ಲಿ ಹೋಗ್ಬಿಟ್ಟು ಕೋವಿಡ್ ಟೆಸ್ಟ್ ಮಾಡಿಸ್ಕೊ ಬರ್ಬೇಕು.
ಇಂತಹ ಒಂದು ಕೆಲವು ಘಟನೆಗಳು ನಡೆಯುವಂಥದ್ದು ಬೇರೆಯವರು ಕೂಡ ನಮ್ಗೆ ಒಂಥರ ಬೇಜಾರಾಗುತ್ತೆ ಅನ್ನುವಂಥ ರಿಯಾಕ್ಷನ್ಗಳನ್ನ ಕೊಡ್ತಿದ್ದಾರೆ ವೈದ್ಯರು. ಈ ರೀತಿಯಾದ ಈ ರೀತಿಯಾಗಿ ಆಗುವಂತ ಘಟನೆಗಳನ್ನ ನೋಡಿ.
ನಂಬರ್ ಐತಾ? ಇಲ್ಲ. ವಿಡಿಯೋ ಸೆಂಡ್ ಮಾಡು, ಇಮಿಡಿಯೇಟ್ ಆಗಿ ಸೆಂಡ್ ಮಾಡಿ, ಸೆಂಡ್ ಮಾಡ್ತೀನಿ. ಇಮಿಡಿಯೇಟ್ ಸೆಂಡ್ ಮಾಡು.